ಈ ಸೊಪ್ಪು ಹಾಕಿ ಮಾಡಿರೋ ಅಂಥ ಸಾಂಬಾರು, ಮುದ್ದೆ, ಅನ್ನ, ಆಹಾ ಎಂಥ ಕಾಂಬಿನೇಷನ್ ಅಂತ ಹೇಳ್ತೀರಾ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದು ಈ ಸೀಸನಲ್ಲಿ ಬಿಟ್ಟರೆ ಬೇರೆ ಸೀಸನಲ್ಲಿ ಸಿಗೋದಿಲ್ಲ. ಈ ಸೊಪ್ಪನ್ನು ಸಿಕ್ಕಿದ್ರೆ ಯಾರು ಕೂಡ ಮಿಸ್ ಮಾಡ್ಕೊಬೇಡಿ. ಈ ಒಂದು ಸೂಪರಾಗಿರೋ ಅಂಥ ರೆಸಿಪಿಯನ್ನು ಟ್ರೈ ಮಾಡಿ. I my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನೋಡಿದ ಮೇಲೆ ಈ ಸಾಂಬಾರ್ ರೆಸಿಪಿಯನ್ನು ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ, ಯಾಕಂದರೆ ಅಷ್ಟು ಅದ್ಭುತವಾಗಿರೋ ಅಂಥ ರುಚಿ. ಬನ್ನಿ ಯಾವ ಸಾಂಬಾರು ಏನು ಸೊಪ್ಪು ಅಂತ ನೋಡ್ಕೊಂಡು ಬರೋಣವಾ. ಈ ಸೊಪ್ಪು ಯಾವುದು ಅಂತ ಗೊತ್ತಾಯ್ತಾ ಸ್ನೇಹಿತರೆ? ನೋಡಿ, ಹುಣಸೆ ಚಿಗುರು. ಅದು ಈ ಟೈಮಲ್ಲಿ ಬಿಟ್ಟರೆ ಬೇರೆ ಟೈಮಲ್ಲಿ ಸಿಗೋದಿಲ್ಲ. ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಸಿಕ್ಕಿದ್ರೆ ಮಾತ್ರ ಬಿಡಬೇಡಿ. ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಏನು ಹಿತವಾಗಿರುತ್ತೆ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾಡೋದು ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಈಸಿ. ಬನ್ನಿ ಏನೆಲ್ಲ ಬೇಕು ನೋಡೋಣ. ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ಮನೆಯಲ್ಲಿ ಬಿಳಿ ಈರುಳ್ಳಿ ಇತ್ತು, ಸೊ ಅದನ್ನೇ ಹಾಕಿದ್ದೀನಿ. ಯಾವ ಈರುಳ್ಳಿ ಬೇಕಾದರೂ ನೀವು ಹಾಕ್ಕೊಳ್ಬೋದು. ದೊಡ್ಡ ಸೈಜಿಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ ಎರಡು ಹುಳಿ ಟೊಮ್ಯಾಟೊ ತೊಗೊಂಡಿದ್ದೀನಿ. ಇಲ್ಲಿ ಈ ಸಾಂಬಾರು ತುಂಬ ಹುಳಿ ಹುಳಿಯಾಗಿ ಇರುತ್ತೆ ಸ್ನೇಹಿತರೆ. ಸೊಪ್ಪಲ್ಲೂ ಕೂಡ ಹುಳಿ ಅಂಶ ಇರುತ್ತೆ. ಮತ್ತು ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಈ ಸಾಂಬಾರು ಹುಳಿಯಾಗಿದ್ರೇ ಚೆಂದ. ಕೊತ್ತಂಬರಿ ಸೊಪ್ಪು, ಹಸಿ ಕಾಯಿ ತುರಿ, ಅದೇ ರೀತಿಯಾಗಿ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಇದೆಲ್ಲ ನಿಮ್ಮ ಮನೆಯಲ್ಲಿ ಖಾರ ಅದೆಲ್ಲ ಹೇಗೆ ತಿಂತೀರಾ ಅದ್ರ ಮೇಲೆ ಹಾಕ್ಕೊಬೇಕಾಗತ್ತೆ. ಇಲ್ಲಿ ಜೀರಿಗೆ ಪುಡಿ ತೊಗೊಂಡಿದ್ದೀನಿ ನಾನು, ಜೀರಿಗೆ ತೊಗೊಂಡಿಲ್ಲ. ಸುಮಾರು ಒಂದು ಏಳರಿಂದ ಎಂಟು ಕರಿ ಮೆಣಸನ್ನು ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ ಇದಕ್ಕೆ ಉಪ್ಪು, ಅರಿಶಿನ ಎಲ್ಲ ಬೇಕು. ಬನ್ನಿ ಇದು ಹೇಗೆ ಮಾಡೋದು ನೋಡೋಣ. ನಾನಿಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ನಾನು ಇದೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾನಿಲ್ಲಿ ಒಂದು ಕಪ್ಪು, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ, ಒಂದು ಕಾಲು ಕಪ್ಪಷ್ಟು ಹೆಸರುಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ ಕೂಡ ನೆನೆಸಿ ಇಟ್ಕೊಂಡಿದ್ದೆ. ಇದಕ್ಕೆ ಒಂದೊಂದಾಗಿ ಹಾಕ್ತಾ ಹೋಗೋಣ. ಬೆಳ್ಳುಳ್ಳಿ, ಕರಿಮೆಣಸು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಹುಳಿ ಸೊಪ್ಪು ಅಂತ ಬರುತ್ತೆ, ನೀವು ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು, ಇಲ್ಲ ಅಂದ್ರೂ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಪುಡಿ, ಇಲ್ಲಿ ಪುಡಿ ಬದಲಾಗಿ ನೀವು ಜೀರಿಗೆ ಬೇಕಾದರೂ ಹಾಕ್ಕೊಳ್ಬೋದು. ಹಸಿ ಕಾಯಿ ತುರಿ, ಈರುಳ್ಳಿ, ಟೊಮ್ಯಾಟೊ, ನಾವೇನು ತೊಗೊಂಡಿದ್ದೀವಿ ಅಲ್ವಾ ಹುಣಸೆ ಚಿಗುರು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದನ್ನು ಅಷ್ಟೇ ನೀಟಾಗಿ ಒಂದ್ಸಲ ನೋಡಿ ನೀರಲ್ಲಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ.
ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಅದು ಎಷ್ಟಿತ್ತು ಅಷ್ಟು ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು ಕಾಲು ಕೆ ಜಿಯಷ್ಟು ಇತ್ತು. ರುಚಿಗೆ ಉಪ್ಪು, ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕ್ಕೊಂಡು ನೀರು ಸೇರಿಸ್ಕೊಂಡು, ನೀರು ಮಾಮೂಲು ನೀವು ಸೊಪ್ಪಿನ ಸಾರೆಲ್ಲ ಮಾಡಬೇಕಾದ್ರೆ ಹೇಗೆ ಹಾಕೋತೀರಲ್ವ ಅಷ್ಟು ನೀರನ್ನು ಹಾಕ್ಕೊಬೇಕಾಗತ್ತೆ. ಸೊಪ್ಪು ಮುಳುಗೋವಷ್ಟು ಹಾಕಿದ್ರೆ ಸಾಕು, ಅದು ಬೆಂದ ಮೇಲೆ ಕಡಿಮೆ ಆಗುತ್ತೆ ಅಲ್ವಾ ಸೊಪ್ಪು. ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ ಹಾಕಿಸ್ಕೊಳ್ಳೋಣ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಆ ಬೇಳೆ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿರಬೇಕು, ಅಷ್ಟು ಬೆಂದಿರಬೇಕು. ಮೂರು ವಿಷಲ್ ಹಾಕಿಸ್ಕೊಂಡ್ರೆ ಬೆಂದಿರುತ್ತೆ. ಇದು ತಣ್ಣಗಾದ ಮೇಲೆ ನಾನಿಲ್ಲಿ ಇದರಲ್ಲಿ ನಾವೇನೆಲ್ಲ ಹಾಕ್ಕೊಂಡಿದ್ದೀವಿ, ಈರುಳ್ಳಿ, ಟೊಮ್ಯಾಟೊ, ಸೊಪ್ಪು, ಹಸಿಮೆಣಸಿನ್ಕಾಯಿ, ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಬೇಳೆ ಮಾತ್ರ ತಳದಲ್ಲಿ ಉಳಿಯೋ ಥರ ಮಾಡ್ಕೊಳ್ಳೋಣ. ನೋಡಿ ಈಗ ಎಲ್ಲ ತೊಗೊಂಡಿದ್ದೀನಿ, ಬರೀ ಬೇಳೆ ಇದೆ. ಇದನ್ನು ಒಂದು ಹ್ಯಾಂಡ್ ಬೀಟರ್ ಆಗ್ಬೋದು, ಸ್ಮ್ಯಾಶರ್ ಆಗ್ಬೋದು, ಅದರಲ್ಲಿ ತೊಗೊಂಡು ಜಸ್ಟ್ ಈ ಥರ ಹಿಂಗೆ ಅದನ್ನು ಮಿಕ್ಸ್ ಮಾಡಿದ್ರೆ ಆಯಿತು, ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ. ನಾವು ನೀರಲ್ಲಿ ಬೇಳೆನ ನೆನೆಸಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಬರಲ್ಲ ಅಂತ ಹೇಳ್ತಾರೆ, ಮತ್ತು ಬೇಗ ಬೇಯುತ್ತೆ ಸ್ನೇಹಿತರೆ. ಮನೆ ಯಾರ ಮನೆಯಲ್ಲಿ ಬೇಳೆ ಬೇಯಲ್ಲ ಅಂತ ಹೇಳ್ತೀರಾ ಅಂಥವ್ರು ಈ ಒಂದು ಟಿಪ್ಪನ್ನು ಫಾಲೋ ಮಾಡ್ಬೋದು. ಇವಾಗ ನಾನು ಮಿಕ್ಸಿ ಮಾಡ್ಕೊಂಡಿರೋ ಅಂಥ ನಾನೇನೆಲ್ಲ ಈರುಳ್ಳಿ, ಟೊಮ್ಯಾಟೊ, ಸೊಪ್ಪು ಎಲ್ಲ ಮಿಕ್ಸಿ ಮಾಡ್ಕೊಂಡು ಬಂದೆ ಅಲ್ವಾ, ಆದಷ್ಟು ಸ್ವಲ್ಪ ತರಿ ತರಿಯಾಗಿರಬೇಕು, ಫೈನ್ ಪೇಸ್ಟ್ ಆಗಬಾರ್ದು. ನೋಡಿ ಈ ರೀತಿಯಾಗಿ ಕನ್ಸಿಸ್ಟೆನ್ಸಿನೂ ಅಷ್ಟೇ ತುಂಬ ಕರೆಕ್ಟಾಗಿದೆ. ನೋಡಿ ಈಗೆಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ ಸಾಸಿವೆ ಚಟಪಟ ಅಂತ ಸಿಡಿಯೋದಕ್ಕೆ ಶುರುವಾಗಿದೆ. ಸ್ವಲ್ಪ ಜೀರಿಗೆ, ಇದೆಲ್ಲ ನಾವು ಅದನ್ನು ಬೇಯಿಸ್ಕೊಬೇಕಾದ್ರೆ ಹಾಕಿರ್ತೀವಿ, ಬಟ್ ಒಗ್ಗರಣೆಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇಂಗು, ಸ್ವಲ್ಪ ಕರಿಬೇವು, ಇದೆಲ್ಲ ಒಗ್ಗರಣೆ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂಥ ರುಬ್ಬಿರೋ ಅಂಥ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ ಪ್ರತಿಯೊಂದನ್ನು ರುಬ್ಬಿಟ್ಕೊಂಡಿದ್ದೀವಲ್ವ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೊಳ್ಳೆ ಒಗ್ಗರಣೆ ಸಿಕ್ಕಿದೆ. ಕಲರ್ ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಸಾಂಬಾರು ಅಷ್ಟೇ ಅಷ್ಟು ಚೆನ್ನಾಗಿ ಇರುತ್ತೆ. ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ ಇದು. ನೋಡಿ ಈ ಥರ ಇತ್ತು ಅಂದರೆ ಇದು ಕರೆಕ್ಟಾಗಿದೆ, ನೀರು ಥರ ತೆಳುವಾಗಿ ಇರಬಾರ್ದು. ನಾವಿದು ರೊಟ್ಟಿ ಚಪಾತಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಕುದಿ ಬರಲಿ. ಅನ್ನನ ಸ್ವಲ್ಪ ಮಿತವಾಗಿ ಮಾಡಿಕೊಂಡು ತಿನ್ನಬೇಕು, ಇದಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಸಾಂಬಾರು ಹೆಸರು ಗೊತ್ತಾಯಿತು ಅಥವಾ ಇಲ್ಲ ಅಂತ ನನಗೆ ಕಮೆಂಟ್ ಮಾಡಿ. ಈ ಸಾಂಬಾರು ಹೆಸರು ಹುಳಿ ಸೊಪ್ಪು.
ಉಳ್ಸೊಪ್ಪು ಅಂತ ಹೇಳ್ತಾರೆ ಹಳ್ಳಿ ಕಡೆಯಲ್ಲೆಲ್ಲ. ಉಳ್ಸೊಪ್ಪು ಅಂತ ಅಂದರೆ ಇದೇನೆ, ಹುಣಸೆ ಚಿಗುರು ಹಾಕಿ ಮಾಡೋ ಅಂಥ ಸಾಂಬಾರು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ಈ ಸೊಪ್ಪು ಸಿಕ್ಕಿದ್ರೆ ಮಾತ್ರ ಮಿಸ್ ಮಾಡಬೇಡಿ, ಟ್ರೈ ಮಾಡಿ ನೋಡಿ. ಕುದಿಯೋದಕ್ಕೆ ಶುರುವಾಗಿದೆ. ಒಂದು ಟೈಮ್ ನೀವು ಉಪ್ಪನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು. ನನಗಿಲ್ಲಿ ಕರೆಕ್ಟಾಗಿತ್ತು, ಅದಕ್ಕೆ ಮತ್ತೆ ನಾನು ಉಪ್ಪನ್ನು ಹಾಕಿಲ್ಲ. ನೋಡಿ, ಈಗ ಪೂರ್ತಿ ಕುದಿಯೋದಕ್ಕೆ ಶುರುವಾಗಿದೆ. ಅಲ್ಲಿಗೆ ಈ ಸಾಂಬಾರು ರೆಡಿ ಆಯಿತು ಅಂತ ನಾನೀಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈ ಥರ ಹಿಂಗೆ ಚೆನ್ನಾಗಿ ಕುದಿಯೋದಕ್ಕೆ ಶುರುವಾಯಿತು ಅಂತ ಹೇಳಿದ್ರೆ, ಈಗ ಬೇಸಿಗೆ ಇರೋದ್ರಿಂದ ಸಾಂಬಾರನ್ನ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು, ಇಲ್ಲ ಅಂದರೆ ಹಾಳಾಗತ್ತೆ ಅಂತ ಹೇಳಿಬಿಟ್ಟು. ಬನ್ನಿ, ಈಗ ಸಾಂಬಾರು ರೆಡಿ ಆಯಿತು, ಸರ್ವ್ ಮಾಡೋಣ. ನಾನಿಲ್ಲಿ ಮುದ್ದೆ ಮಾಡಿದ್ದೆ, ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ. ಮುದ್ದೆಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನಾನು ಮುದ್ದೆಗೆ ಹಾಕೋದ್ರಿಂದ ಸಾಂಬಾರಿಗೂ ಕೂಡ ಬಂದ್ಬಿಡುತ್ತೆ. ರುಚಿ ರುಚಿಯಾಗಿರೋ ಅಂಥ ಮುದ್ದೆ, ಉಳುಸೊಪ್ಪು ಸಾಂಬಾರು, ಆಹಾ ಹಪ್ಳ, ಒಂದಕ್ಕಿಂತ ಒಂದು ಕಾಂಬಿನೇಷನ್ ಸೂಪರ್ ಇತ್ತು ರೀ. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ, ಅನ್ನನ ಸ್ವಲ್ಪ ಮೆತ್ತವಾಗಿ ಮಾಡ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿರತ್ತೆ. ಇದ್ರ ಜೊತೆ ಹಪ್ಳ, ಹಪ್ಳದ ಜೊತೆ ಹಪ್ಳ, ಮುದ್ದೆ, ಸಾರು, ಅನ್ನ ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.